Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಬಸ್ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲಷ್ಟು ಹೆಸರು ಕಾಳನ್ನು ತಗೊಂಡಿದ್ದೀನಿ, ಒಂದು ಬೌಲಷ್ಟು ಬೇಳೆ ತಗೊಂಡಿದ್ದೀನಿ, ಒಂದೆರಡು ಕ್ಯಾರೆಟು, ಸ್ವಲ್ಪ ಬೀನ್ಸು. ಇದನ್ನು ಹಾಕಿ ಬಸ್ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಹೆಸರು ಕಾಳನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಹೆಸರು ಕಾಳು ಹಾಗೆ ಹಾಕಿದ್ರೆ ಸ್ವಲ್ಪ ಶೀತ ಆಗುತ್ತೆ ಅಂದರೆ ಈ ಥರ ಹುರಿದು ಹಾಕೋಣ. ಬರೀ ಹೆಸರು ಕಾಳು ಹಾಕಿ ಬಸ್ಸಾಂಬಾರು ಮಾಡಿದ್ದು ಕೇಳಿದ್ದೀರ, ಬಟ್ ಈ ಥರ ಮಾಡಿರಲ್ಲ. ಬೇಳೆ ಮತ್ತು ಹೆಸರು ಕಾಳನ್ನು ಹಾಕಿ ನೋಡಿ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಸ್ವಲ್ಪ ಬಿಸಿ ಆದ ನಂತರ ಇದನ್ನು ಆಫ್ ಮಾಡಿ, ನಂತರ ಒಂದು ಕುಕ್ಕರಿಗೆ ಹುರ್ಕೊಂಡಿರೋಂಥ ಹೆಸರು ಕಾಳು ಮತ್ತು ಬೇಳೆಕಾಳು, ಸಣ್ಣಕ್ಕೆ ಹೆಚ್ಕೊಂಡಿರೋಂಥ ತರಕಾರಿ. ನೀವು ಯಾವ ತರಕಾರಿ ಸೊಪ್ಪಲ್ಲೂ ಬೇಕಾದರೆ ಈ ಥರ ಸಾಂಬಾರನ್ನ ಮಾಡ್ಕೋಬೋದು. ಸೊಪ್ಪು ಹಾಕಿ ಈ ಥರ ಬಸ್ಸಾಂಬಾರನ್ನ ನಾನು ತರಕಾರಿ ಹಾಕಿ ತೋರಿಸ್ತಾ ಇದ್ದೀನಿ ಇವತ್ತು. ಅದಕ್ಕೆ ಒಂದು ಮೂರು ಲೋಟ ನೀರು ಹಾಕಿ ಒಂದು ವಿಷಲ್ ಅಷ್ಟೇ ಕೂಗಿಸ್ಕೊಳ್ಳಿ. ಬೇಳೆ ತುಂಬಾ ಬೇಯೋದೇನು ಬೇಡ, ಬೇಳೆ ಸ್ವಲ್ಪ ಬಾಯಿ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೂರು ಲೋಟ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ನ ಹಾಕಿಸಿ. ನೀವು ಈ ಥರ ಸಾಂಬಾರು ಮಾಡಿರಲ್ಲ ಅನಿಸುತ್ತೆ, ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಬೌಲಷ್ಟು ತೆಂಗಿನಕಾಯಿ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಖಾರದ ಪುಡಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಇಷ್ಟು ಮಸಾಲೆಗೆ ತಗೊಳ್ಳೋಣ. ನಂತರ ಈರುಳ್ಳಿನ ಈ ಥರ ಸಣ್ಣಕ್ಕೆ ಹೆಚ್ಕೊಳ್ಳೋಣ ಹುರ್ಕೊಳ್ಳೋಕ್ಕೆ. ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು, ಒಂದೆರಡು ಮೂರು ಸೆಕೆಂಡ್ ಅಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು. ನಂತರ ಅದು ಆಫ್ ಮಾಡಿ, ಸ್ಟವ್ ಆಫ್ ಮಾಡಿ ಸ್ವಲ್ಪ ಜೀರಿಗೆ ಹಾಕಿ ಕೈಯಾಡಿ ಅಷ್ಟೇ, ಉರಿಯೋದೇನು ಅವಶ್ಯಕತೆ ಏನಿಲ್ಲ, ಆ ಬಿಸಿಗೆ ಸ್ವಲ್ಪ ಇದಾಗುತ್ತೆ. ನಂತರ ಮಿಕ್ಸಿ ಜಾರಿಗೆ ತೆಂಗಿನಕಾಯಿ, ಒಂದು ಬೌಲಷ್ಟು ತೆಂಗಿನಕಾಯಿ, ಬೆಳ್ಳುಳ್ಳಿ, ಒಂದು ಸಲಷ್ಟು ಬೆಳ್ಳುಳ್ಳಿನ ಹಾಕಿ, ಹಸಿ ಬೆಳ್ಳುಳ್ಳಿನೇ ಹಾಕಬೇಕು. ಮತ್ತು ಕೊತ್ತಂಬರಿ ಸೊಪ್ಪು, ತೊಳ್ ತೊಳ್ಕೊಂಡ್ರಂಥ ಕೊತ್ತಂಬರಿ ಸೊಪ್ಪು, ಮತ್ತು ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕೊಳ್ಳಿ. ನಾನೊಂದು ಮೂರು ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಹುರ್ಕೊಂಡಿರೋಂಥ ಈರುಳ್ಳಿ ಮತ್ತು ಜೀರಿಗೆನ ಹಾಕಿ ಮಸಾಲೆ ರುಬ್ಕೊಳ್ಳೋಣ. ಇದೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಸಾ ಬಸ್ ಬಸ್ಸಾಂಬಾರನ್ನ ಮಾಡೋ ಅಂಥ ವಿಧಾನ. ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸಿಲಿ ಒಂದು ಗ್ರೈಂಡ್ ಮಾಡಿ, ಅಂದರೆ ಈ ಥರ ನುಣ್ಣಗೆ ರುಬ್ಬಬೇಕು, ತುಂಬ ತರಿ ತರಿನೂ ಬೇಡ, ಈ ಥರ ನುಣ್ಣಗೆ ರುಬ್ಬೋಣ. ಆಮೇಲೆ ಹುಣಸೆಹಣ್ಣನ್ನು ನೆನೆ ಹಾಕಿಟ್ಟಿರ್ತೀನಿ ಸ್ವಲ್ಪ ಹೊತ್ತು. ನಂತರ ವಿಷಲ್ ಹಾರ್ತಾ ನೋಡಿ, ಕುಕ್ಕರ್ ಆರಿದರೆ ವಿಷಲ್ ತೆಗೆದು ಓಪನ್ ಮಾಡಿ ನೋಡಿ, ಈ ಥರ ಬೆಂದಿರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕೈ ಆಡ್ಬಿಡೋಣ. ಬೆಂದಿದೆ ತರಕಾರಿ. ಅದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ತರಕಾರಿ ಎಷ್ಟು ಹಿಡಿಯಷ್ಟು.
ನಂತರ ಆಫ್ ಮಾಡಿ ಅದನ್ನು ಚೆನ್ನಾಗಿ ಕೈಯಾಡಿ ಉಪ್ಪೆಲ್ಲ ಹಿಡಿಯೋ ತನಕ, ಅಂದರೆ ಜಾಸ್ತಿ ಬೇಯಿಸೋದೇನು ಬೇಡ ಅಲ್ವಾ, ಅದಕ್ಕೋಸ್ಕರ ಒಂದೆರಡು ಸೆಕೆಂಡ್ ಒಂದು ತಿರ್ಬಿಟ್ಟು ತರಕಾರಿಗೆಲ್ಲ ಉಪ್ಪು ಹಿಡಿದ ನಂತರ ಇದನ್ನು ಸ್ಟವನ್ನು ಆಫ್ ಮಾಡೋಣ. ನಂತರ ತರಕಾರಿನ ಬಸ್ಕೊಂಬಿಡೋಣ. ಅಂದರೆ ಈ ರಸದಲ್ಲೇ ಬಸ್ಸಾಂಬಾರು ಮಾಡೋದ್ರಿಂದ ತರಕಾರಿನ ಒಗ್ಗರಣೆ ಮಾಡ್ಕೋಬೋದು, ಬೇಕಿದ್ದರೆ ನಿಮಗೆ ಹುಡಿ ಪಲ್ಯ ಥರನೂ ಆಗುತ್ತೆ. ಅದ್ರ ಮೇಲೆ ಸ್ವಲ್ಪ ತಣ್ಣೀರನ್ನ ಹಾಕಿ ನೋಡಿ ಈ ಥರ ಆಗುತ್ತೆ. ನಂತರ ಇದನ್ನು ಸೈಡ್ಗೆ ಎತ್ತಿಡೋಣ. ಈಗ ಮತ್ತೆ ಅದೇ ಕುಕ್ಕರ್ಗೆ ನಾವು ಬಸ್ಕೊಂಡಿರೋಂಥ ರಸನ ಹಾಕಿ ಸ್ವಲ್ಪ ಹೊತ್ತು ಕುದಿಸೋಣ. ಅಂದರೆ ಒಂದೇ ಥರ ಸಾಂಬಾರು ಮಾಡಿ ಬೇಜಾರಾಗಿದೆ, ತರಕಾರಿ ಹಾಕಿ ರುಬ್ಬಾಕಿ ಆ ಥರ ಈ ಥರ ಬಸ್ಸಾಂಬಾರು ಮಾಡ್ಕೊಂಡಾಗ ಹುಡಿ ಪಲ್ಯನೂ ಆಗುತ್ತೆ ತಿನ್ನೋದಕ್ಕೆ, ಬಸ್ಸಾಂಬಾರು ಆಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಸ ರಸ ಕುದ್ದ ನಂತರ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕೋಣ. ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕಿ ನಂತರ ಹುಣಸೆಹಣ್ಣು ರಸನೂ ಇದಕ್ಕೆ ಖಾರಕ್ಕೆ ಸೇರಿಸಿ ಹಾಕಿದ್ದೀನಿ. ಒಟ್ಟಿಗೆ ಕುದಿಸ್ಬಿಡೋಣ. ಈಗ ಆಲ್ರೆಡಿ ಇದಕ್ಕೆ ರಸಕ್ಕೆ ಉಪ್ಪು ಹಾಕಿರ್ತೀವಲ್ವ ತರಕಾರಿ ಜೊತೆಗೆ, ಇದಕ್ಕೆ ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟು ಉಪ್ಪು ಹಾಕೊಂಡ್ರೆ ಸಾಕು. ಆಮೇಲೆ ಬೆಂದಿರೋಂಥ ನಾವು ಕಾಳು ಎಕ್ಸ್ಟ್ರಾ ಮಾಡಿ ಇಟ್ಕೊಂಡಿರ್ತೀವಲ್ಲ ಒಗ್ಗರಣೆಗೆ, ಅದನ್ನು ಸ್ವಲ್ಪ ಸಾಂಬಾರ್ಗೆ ಹಾಕಿ ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕಿ. ರಸದಲ್ಲೇ ಆಲ್ರೆಡಿ ಉಪ್ಪಿರುತ್ತೆ, ಮಸಾಲೆಗೆ ಮಾತ್ರ ಉಪ್ಪು ಹಾಕಬೇಕು. ಸಾಂಬಾರು ರೆಡಿ ಆಯಿತು. ಈಗ ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆ ಕೊಟ್ಟರೆ ಬಸ್ಸಾಂಬಾರು ರೆಡಿ. ಬಸ್ಸಾಂಬಾರು ಜೊತೆಗೆ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಅನ್ನ ಮಾಡಿ ತೋರಿಸಿದ್ದೀನಿ, ನೀವು ಬೇಕಾದ್ರೆ ಮುದ್ದೆ ಮಾಡ್ಕೋಬೋದು. ಮತ್ತು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕಿದ್ರೆ ನೋಡಿ ಬಸ್ಸಾಂಬಾರು ರೆಡಿ ಆಯಿತು. ಈಗ ನಾವು ಅದನ್ನು ಎಲ್ಲನೂ ಒಂದು ಕಡೆಯಿಂದ ಈವನ್ನಾಗಿ ಕೈಯಾಡಿ ಸೈಡ್ಗೆ ಎತ್ತಿಡೋಣ. ಈಗ ಮಿಕ್ಕಿದಂಥ ತರಕಾರಿನ ಒಗ್ಗರಣೆ ಮಾಡೋಣ. ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಸ್ಪೂನಷ್ಟು, ಸ್ವಲ್ಪ ಸಾಸಿವೆ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಮಾಡಿ. ಈರುಳ್ಳಿ ಕಟ್ ಮಾಡ್ಕೊಂಡಿರ್ತೀವಿ, ಒಂದು ಒಂದು ಅಥವಾ ಎರಡು ಈರುಳ್ಳಿನ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಈರುಳ್ಳಿ ಕಟ್ ಮಾಡ್ಕೊಳ್ಳಿ. ಮತ್ತು ಈರುಳ್ಳಿನೂ ಅಷ್ಟೇ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಿ. ಆಮೇಲೆ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಿಡಿಯೋಕ್ಕೆ ಹಾಕಿ ಅಷ್ಟೇ. ತರಕಾರಿಗೆ ಆಲ್ರೆಡಿ ಉಪ್ಪು ಹಾಕಿರ್ತೀವಿ, ಈರುಳ್ಳಿಗೆ ಮಾತ್ರ ಉಪ್ಪು ಬೇಕು, ಅದರಿಂದ ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಕೈಯಾಡಿ. ಆಮೇಲೆ ಬೇಯಿಸಿಟ್ಕೊಂಡಿರೋಂಥ ಬೀನ್ಸು, ಕ್ಯಾರೆಟು, ಹೆಸರು ಕಾಳು, ಬೇಳೆ ಅದನ್ನು ಹಾಕಿ ಮಿಕ್ಸ್ ಮಾಡಿ ಒಗ್ಗರಣೆನ ಒಂದು ಕಡೆಯಿಂದ ಕೈ ಆಡಿದ್ರೆ ಇದು ಹುಡಿ ಪಲ್ಯನೂ ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ಮೇಲೆ ಉದುರಿಸ್ಕೊಂಡು ತಿಂದರೆ ಆಯಿತು. ಇಲ್ಲಾಂದರೆ ಈಗಲೇ ಉದುರಿಸ್ಕೋಬೋದು, ಇಲ್ಲಾಂದರೆ ನೀವು ತಿನ್ನಬೇಕಾದ್ರೆ ಮೇಲೆ ಹಾಕೊಂಡು ತಿನ್ಬೋದು. ಕೊತ್ತಂಬರಿ ಸಣ್ಣಕ್ಕೆ ಹೆಚ್ಚು ಹಾಕಿ ಈಗ ಪಲ್ಯನೂ ರೆಡಿ ಆಯಿತು. ನಾನು ಅನ್ನ ಮಾಡಿ ಇಟ್ಕೊಂಡಿರೋದಕ್ಕೆ ಪಲ್ಯ, ಬಸ್ಸಾಂಬಾರು ಮಧ್ಯಾಹ್ನದ ಊಟಕ್ಕೆ ರೆಡಿ ಆಯಿತು. ಬಿಸಿ ಬಿಸಿ ಬಸ್ಸಾಂಬಾರು ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ತುಂಬಾ ಬೇಗ ಆಗುತ್ತೆ, ಒಂದು ಹತ್ತು ಹದಿನೈದು ನಿಮಿಷಕ್ಕೆ. ನೋಡಿ ಈ ಥರ ಮಾಡಿ ನೋಡಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. Okay, bye.